ಸರ್, ಈ ಘಟನೆ ಏನು ಆತ್ಮಹತ್ಯೆ ರೆಸ್ಕ್ಯೂ ಮಗಳ ಕರ್ಕೊಂಡು ಅದು ಯಾವ ರೀತಿ ಚಿತ್ರಣ?
ಓಕೆ, ದಿನಾಂಕ 3-11-2025, ಅಂದ್ರೆ ಸೋಮವಾರ, ಒಬ್ಬ ವ್ಯಕ್ತಿ, ಮಧ್ಯವಯಸ್ಕ ವ್ಯಕ್ತಿ ಒಬ್ರು ತಮ್ಮ ಮಗಳು, ಸುಮಾರು 4 ವರ್ಷದ ಒಬ್ಳು ಮಗಳ ಜೊತೆಗೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಪಣಂಬೂರು, ಸಾರಿ, ತಣ್ಣೀರ್ ಬಾವಿ ಬೀಚ್ ನಲ್ಲಿ ಹೋಗ್ತಾ ಇರುವಂತ ಒಂದು ವಿಡಿಯೋ ಸಿಗುತ್ತೆ. ಆ ವಿಡಿಯೋದಲ್ಲಿ ಏನ್ ಹೇಳ್ತಾರೆ, ತುಳು ಅಲ್ಲಿ ಮಾತಾಡ್ತಿರ್ತಾರೆ. ಆ ತುಳುಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾವಿಬ್ರು ಹೋಗೋಣ, ಸಾಯೋಣ, ಮತ್ತೆ ನಮ್ಮಮ್ಮಂಗೆ ನಿಮ್ಮಮ್ಮಂಗೆ ಗೊತ್ತಾಗ್ಲಿ ಅನ್ನೋ ರೀತಿಯಾಗಿ ಹೋಗ್ತಾ ಇರ್ತಾರೆ. ಆಗ ಆ ಮಗು ಬೇಡಪ್ಪ, ಸಾಯಕ್ ಬೇಡ ಅನ್ನೋ ರೀತಿಯಾಗಿ ಕೂಡ ಹೇಳ್ತಾ ಇರುತ್ತೆ. ಸೊ ಈ ವಿಡಿಯೋನ ಆ ವ್ಯಕ್ತಿ ಏನ್ ಮಾಡ್ತಾರೆ, ತಮ್ಮ ಅಕ್ಕ ಮಾಲ್ತಿ ಅನ್ನೋರಿಗೆ ಒಂದು ವಾಟ್ಸ್ಆಪ್ ನಲ್ಲಿ ಕಳಿಸ್ಕೊಡ್ತಾರೆ. ಆ ವಿಡಿಯೋ ಅಕ್ಕನ್ ಕಳಿಸ್ಕೊಂಡಾಗ ಆ ಅಕ್ಕ ಸ್ವಲ್ಪ ಗಾಬರಿಯಾಗಿ ಎಲ್ಲರ ಜೊತೆಗೆ ಹಂಚ್ಕೋತಾರೆ. ಆಮೇಲೆ ಕೆಲವೇ ಕ್ಷಣಗಳಲ್ಲಿ ಅದು ವೈರಲ್ ಆಗುತ್ತೆ, ಬೇರೆ ಬೇರೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ, ಲೋಕಲ್ ಗ್ರೂಪ್ಗಳಲ್ಲಿ ಹರಿದಾಡುತ್ತೆ. ಆಗ ನಮ್ಮ ಗಮನಕ್ಕೂ ಕೂಡ ಬರುತ್ತೆ. ಸೊ ಕಂಟ್ರೋಲ್ ರೂಮ್ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ತಕ್ಷಣ ಪಣಂಬೂರ್ ಪೊಲೀಸ್ ಸ್ಟೇಷನ್ ಏನಿದೆ ಅವರಿಗೆ ಈ ಮಾಹಿತಿಯನ್ನ ತಿಳಿಸ್ತಾರೆ. ಆಗ ಅಲ್ಲಿಯ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆ ಒಂದು ಬೀಚ್ ಗಳಲ್ಲಿ, ಮೊದ್ಲಿಗೆ ಅದು ಪಣಂಬೂರ್ ಬೀಚ್ ಅಂತ ಅನ್ಕೊಂಡು ಅಲ್ಲಿ ಹೋಗ್ತಾರೆ. ಬಟ್ ಅಲ್ಲಿ ಅಲ್ಲ ಅಂತ ಗೊತ್ತಾದಾಗ ತಣ್ಣೀರ್ ಬಾವಿ ಬೀಚ್ ನ ಬಳಿ ಹೋಗಿ ಹುಡುಕ್ತಾ ಇರುವಾಗ ಅಲ್ಲಿಯ ಶಾಪ್ ಅಲ್ಲಿರೋರು ಹೇಳ್ತಾರೆ, ಹೌದು, ಒಬ್ಬ ವ್ಯಕ್ತಿ ಮಗಳ ಜೊತೆಗೆ ಓಡಾಡ್ತಾ ಇರೋದನ್ನ ನೋಡಿದೀವಿ, ಬಟ್ ಇಲ್ಲಿ ಯಾವುದೇ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಂಡಿರೋದು ಏನು ಕಂಡು ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಅವಾಗ ನಾವೇನ್ ಮಾಡ್ತೀವಿ, ಅಲ್ಲಿಗೆ ಬಿಡ್ಲಿಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಗಳು, ಅಲ್ಲಿಗೆ ಮುಗಿಸ್ಬೋದಿತ್ತು. ಬಟ್ ಅವರು ಮುಂದುವರೆದು ಏನ್ ಮಾಡ್ತಾರೆ, ಆ ವ್ಯಕ್ತಿ ಯಾರು ಏನು ಅಂತ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ವಿಡಿಯೋದಲ್ಲಿ ಆ ವ್ಯಕ್ತಿಯ ಮುಖ ಕ್ಲೀನ್ ಆಗಿ ಕಾಣಿಸ್ತಾ ಇರೋದಿಲ್ಲ. ಯಾಕಂದ್ರೆ ಅವ್ನ್ ಬರೀ ಬೀಚ್ ಕಡೆಗೆ ಅದನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇರ್ತಾರೆ. ಆದ್ರೆ ಆ ಮಗುವಿನ ಮುಖ ಸ್ವಲ್ಪ ಕಾಣುತ್ತೆ. ಸೊ ಅದೆಲ್ಲ ವಿಚಾರ ಮಾಡಿ ಯಾರು ಏನು ಅಂತೆಲ್ಲ ತಿಳ್ಕೊಂಡಾಗ ರಾಜೇಶ್ ಅನ್ನುವಂತ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ಅಂಬಿಕಾ ನಗರ, ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬಿಕಾ ನಗರದ ರಾಜೇಶ್ ಅನ್ನುವಂತ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ಹಾಗೆ ಏನ್ ಮಾಡ್ತಾರೆ, ತಕ್ಷಣ ಅವನ ಫೋನ್ ನಂಬರ್ ಏನು ಅಂತೆಲ್ಲ ತಿಳ್ಕೊಂಡು ಆತ ಎಲ್ಲಿರ್ಬೋದು ಅಂತ ಕೆಲವು ಬಾತ್ಮೀದಾರರ ಹತ್ರ ಎಲ್ಲ ವಿಷಯ ತಿಳ್ಕೊಂಡು ನಾವು ವಿಚಾರಿಸಿದಾಗ ಆತ ವಾಪಸ್ಸು ತನ್ನ ಮನೆಗೆ ಹೋಗಿದ್ದಾನೆ ಅಂತ ಗೊತ್ತಾಗುತ್ತೆ. ಸೊ ಆಗ ಏನ್ ಮಾಡ್ತಾರೆ, ನಮ್ಮ ಠಾಣೆಯ, ಪಣಂಬೂರು ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಸಿಬ್ಬಂದಿಗಳು ತಕ್ಷಣ ಅಲ್ಲಿಗೆ ಹೊರಡ್ತಾರೆ. ಕಾವೂರು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಹೋಗಿ ಆತನ ಮನೆಯನ್ನ ಲೊಕೇಟ್ ಮಾಡಿ ಮನೆಗೆ ಹೋಗಿ ಆತನನ್ನ ಕರೀತಾರೆ. ಆದ್ರೆ ಅವನೇನ್ ಮಾಡ್ತಾನೆ, ಬಾಗ್ಲು ತೆಗೆಯೋದಿಲ್ಲ, ಕಿಟಕಿ ಕೂಡ ಕ್ಲೋಸ್ ಇರುತ್ತೆ, ಒಳಗಿಂದನೇ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆ ವ್ಯಕ್ತಿ. ಆಗ ಇವರು ಏನಪ್ಪಾ ಏನು ಅಂತೆಲ್ಲ ಕೇಳಿದಾಗ, ಇಲ್ಲ ನನಗೆ ಬೇಡ, ನನಗೆ ದಾಂಪತ್ಯದಲ್ಲಿ ಕಲಹ ಇದೆ, ಸೊ ನಮ್ಮ ಫ್ಯಾಮಿಲಿ ಇಶ್ಯೂಸ್ ಇದೆ, ನಾವು ಸಾಯ್ತೀವಿ ಅಂತ ಹೇಳ್ತಾರೆ. ಇವರು ಹೊರಗಡೆಯಿಂದನೇ ಕನ್ವಿನ್ಸ್ ಮಾಡ್ಲಿಕ್ಕೆ ಹೇಳ್ತಾರೆ, ಇದ್ ಮಾಡ್ತಾರೆ. ಅದಾದ ನಂತರ ಅವನು ಒಂದ್ ಸ್ವಲ್ಪ ಹೊತ್ತು ಮಾತಾಡೋದಿಲ್ಲ, ಯಾವ್ದೇ ವಾಯ್ಸ್ ಬರೋದಿಲ್ಲ. ಅವಾಗ ಇನ್ಸ್ಪೆಕ್ಟರ್ ಅವರ ಒಂದು ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಸಿಬ್ಬಂದಿಗಳು ಫೋರ್ಸ್ಫುಲ್ ಆಗಿ ಎಂಟರ್ ಆಗ್ತಾರೆ. ಡೋರ್ನ ಒಡೆದು ಎಂಟರ್ ಆದಾಗ ಆತ ನೇಣು ಬಿಗಿಕೊಳ್ಳೋಕೆ ಎಲ್ಲ ತಯಾರಿ ಮಾಡ್ತಿರೋದು ಕಂಡು ಬರುತ್ತೆ. ಒಂದು ಬಟ್ಟೆನ ಹಾಕೊಂಡು ಏನು ಪಕಾಸಿ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಬಟ್ಟೆನ ಹಾಕೊಂಡು ತಯಾರಾಗ್ತಾ ಇರ್ತಾರೆ. ಸೊ ಹಾಗಾಗಿ ತಕ್ಷಣ, ಅಂದ್ರೆ ಸರಿಯಾದ ಸಮಯಕ್ಕೆ ನಮ್ಮ ಪೊಲೀಸರು ಸ್ಪಂದಿಸಿರೋ ಕಾರಣದಿಂದಾಗಿ ಒಬ್ಬ ವ್ಯಕ್ತಿಯ ಜೀವ ಹಾಗೆ ಜೊತೆಗೆ ಆ ಮಗಳ ಜೀವ ಕೂಡ ಉಳಿತು. ಸೊ ಇದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಒಳ್ಳೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದೊಂದು ಪಾಸಿಟಿವ್ ಇಂಪ್ಯಾಕ್ಟ್. ಪೊಲೀಸ್ ಹೇಗೆ ತಕ್ಷಣ ಸಮಯಕ್ಕೆ ಸರಿಯಾಗಿ ರೆಸ್ಪಾಂಡ್ ಮಾಡಿ, ಕೇವಲ ಆ ಬೀಚ್ ನಲ್ಲಿ ಇದ್ರು, ಇಲ್ಲಿ ನಾವು ಮುಗೀತು, ಅಲ್ಲಿಂದ ಹೋದ್ರು ಅಂತ ಸುಮ್ನಾಗಿದ್ರೆ ಬಹುಶಃ ಜೀವ ಉಳಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರು beyond the call of duty ಹೋಗಿ, ಅವರ ಮನೆಗೆ ಹೋಗಿ ಟ್ರೇಸ್ ಮಾಡಿ ಎಲ್ಲಿದ್ದಾರೆ ಏನು ಅಂತ ತಿಳ್ಕೊಂಡು ಟೈಮ್ಲಿ ಇಂಟರ್ವೆನ್ಷನ್ ಮಾಡಿರೋದ್ರಿಂದಾಗಿ ಎರಡು ಜೀವಗಳು ಉಳಿತು. ಮುಖ್ಯವಾಗಿ ಒಂದು ಮುಗ್ಧ ಮಗುವಿನ ಜೀವ ಉಳಿತು ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವರನ್ನ ಕರೆದು ಏನಾದ್ರು ಕೌನ್ಸಿಲಿಂಗ್ ಏನಾದ್ರು ಮಾಡಿ?
ಅದಾದ ನಂತರ ಈಗ ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿದೆ, ಅಂಬಿಕಾ ನಗರ ಅವರ ಮನೆ. ಸೊ ಅದಾದ ನಂತರ ಅವರನ್ನ ನೇರವಾಗಿ ಠಾಣೆಗೆ ಕರೆದುಕೊಂಡು ಹೋಗಲಾಯ್ತು. ಠಾಣೆಗೆ ಕರೆದುಕೊಂಡು ಹೋಗಿ ಆಪ್ತ ಸಮಾಲೋಚನೆಯನ್ನ ಏನು ಮಾಡಿದೀವಿ, ಅದು ಮಾಡಿದ್ರು. ಸೊ ಇದು ಈ ಮೊದ್ಲಲ್ಲ, ಈ ದಾಂಪತ್ಯ ಕಲಹ ಸುಮಾರು ಒಂದು ತಿಂಗಳ ಹಿಂದೆ ನಮ್ಮ ಮಹಿಳಾ ಪೊಲೀಸ್ ಠಾಣೆಯಲ್ಲೂ ಕೂಡ ಈ ವಿಚಾರ ಬಂದಿತ್ತು. ಗಂಡ ಹೆಂಡತಿ ಇಬ್ರನ್ನು ಕರೆದು ಕೂಡ ಕೌನ್ಸಿಲಿಂಗ್ ಮಾಡಿರ್ತಾರೆ. ಬಟ್ ಆದ್ರೆ ಬಗೆಹರಿದಿರಲ್ಲ ಆ ಸಮಸ್ಯೆ. ಅದು ಇನ್ನೂ ಹೆಚ್ಚಾಗಿ ಈ ರೀತಿಯಾದಂತಹ ಸಿಚುವೇಶನ್ಗೆ ಕಾರಣ ಆಗಿರುತ್ತೆ. ಆಮೇಲೆ ಆಪ್ತ ಸಮಾಲೋಚನೆ ಮಾಡಿ, ತಿಳುವಳಿಕೆ ಹೇಳಿ, ಸೊ ಅಷ್ಟು ಮಾಡಿ ಕಳಿಸ್ಕೊಟ್ಟಿರ್ತೀವಿ. ಈಗ ಸ್ವಲ್ಪ ಆ ವ್ಯಕ್ತಿ ಸಮಾಧಾನವಾಗಿದ್ದಾರೆ. ಬಟ್ ಆದ್ರೆ ಅವರ ದಾಂಪತ್ಯ ಇದ್ರಲ್ಲಿ ಏನು ಬದಲಾವಣೆ ಆಗಿಲ್ಲ. ಬಟ್ ಆದ್ರೂ ಸ್ವಲ್ಪ ಸಮಾಧಾನ ಆಗಿದ್ದಾರೆ. ಆ ಮೊಮೆಂಟರಿ ಇದ್ರಲ್ಲಿ ಏನ್ ಮಾಡ್ಲಿಕ್ಕೆ ಹೋಗಿದ್ರು ಅದನ್ನ ನಾವು ತಡೆದಿದ್ದೀವಿ.
ವಿಡಿಯೋ ಎಷ್ಟು ಗಂಟೆಯಲ್ಲಿ ಟ್ರೇಸ್ ಆಯ್ತು?
ಬೀಚಿಗೆ ಹೋದ್ರೆ
ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ?
ನಮಗ್ ವಿಡಿಯೋ ಸಿಕ್ಕಿ ವಿತ್ ಇನ್ 5 ಮಿನಿಟ್ಸ್ ಆ ತಣ್ಣೀರ್ ಬಾವಿಯಲ್ಲಿ ಎಲ್ಲ ಹೋಗಿ ಹುಡುಕಿದ್ದಾರೆ. Within 1.5 hours they went back. ಕಾವೂರ್ಗೆ ಹೋಗಿ ಇದ್ ಮಾಡಿದ್ದಾರೆ. 1.5 ಗಂಟೆ ಒಳಗಡೆ ನಾವು ಅವ್ರ ಮನೆ ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ಅನ್ನೋದೆಲ್ಲ ಟ್ರೇಸ್ ಮಾಡಿ.
ಸರ್, ಆ ಬೀಚಲ್ಲಿ ಅವರು ಅಲ್ಲಿ ಹೋದ ನಂತರ ಯಾಕೆ ವಾಪಸ್ ಹೋದ್ರು ಸರ್? ಅದು ಏನಾದ್ರು ಪೊಲೀಸರು ನೋಡಿದ್ರ?
ಸೊ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಕೆಲವು ಪೊಲೀಸರು ಅಲ್ಲಿ ಹುಡುಕ್ತಾ ಇರೋದನ್ನ ಆತ ದೂರದಿಂದ ನೋಡಿದಾನೆ ಅಂತ ಒಂದು ಮಾಹಿತಿ ಇದೆ. ಇವ್ರು ಬಂದು ಯಾರು ಏನು ಅಂತ ಹುಡುಕ್, ಇವ್ರಿಗೆ ಕಾಣಿಸ್ಲಿಲ್ಲ, ಯಾರು ಅಂತ ಕಾಣಿಸ್ಲಿಲ್ಲ. ಬಟ್ ಅಂಗಡಿಯವ್ರು ಹೇಳಿದ್ರು ಒಬ್ಬ ವ್ಯಕ್ತಿ ಇದ್ದ ಅಂತ ಹೇಳಿದ್ರು. ಸೊ ಜನ ಇದ್ರು ಏನೋ ಅನ್ನೋ ಕಾರಣಕ್ಕೆ ಅಲ್ಲಿ ಆ ಪ್ಲಾನ್ ನ ಇದ್ ಮಾಡ್ಕೊಂಡು ಮತ್ತೆ ಮನೆಗೆ ಹೋಗಿರ್ತಾರೆ.
ಸರ್, ಈ ಮನೆಯಲ್ಲಿ ಹೆಂಡತಿ ಇದ್ರ? ಮತ್ತೆ ಆ ಮಗುನ ಏನಾದ್ರು ಹತ್ಯೆ ಮಾಡೋದೇನು ಪ್ಲಾನ್ ಮಾಡಿದ್ರ?
ಇಲ್ಲ.
ಅವನೊಬ್ಬನೇ ಸೂಸೈಡ್ ಮಾಡ್ಲಿಕ್ಕೆ ಪ್ಲಾನ್?
ಸಿ, ಮನೆಯಲ್ಲಿ ಹೆಂಡತಿ ಇರ್ಲಿಲ್ಲ. ಹೆಂಡತಿ ಜಗಳ ಮಾಡ್ಕೊಂಡು ಬಜ್ಪೆ ಠಾಣಾ ವ್ಯಾಪ್ತಿಯಲ್ಲಿರುವಂತ ತನ್ನ ತವರು ಮನೆಯಲ್ಲಿ ಆ ಹೆಂಡತಿ ಇರ್ತಾಳೆ. ಮನೆಯಲ್ಲಿ ಕೇವಲ ಈ ಮಗು ಜೊತೆಗೆ ತಂದೆ ಇರ್ತಾರೆ. ಸೊ ನಾವು ಅವನಿನ್ನು ಪ್ರಿಪೇರ್ ಮಾಡ್ಕೊಂತ ಇರ್ತಾರೆ. ಈ ಏನು ಹಗ್ಗ ಬಟ್ಟೆಯನ್ನು ಕಟ್ಟಿ ಪ್ರಿಪೇರ್ ಆಗ್ತಾ ಇರ್ತಾರೆ. ಸೊ ಅದನ್ನ ನಿಖರವಾಗಿ ಹೇಳಲಿಕ್ಕೆ ಬರೋದಿಲ್ಲ, ಮಗು ಜೊತೆಗೆ ಇದ್ ಮಾಡ್ತಿದ್ನ ಏನು ಅಂತ. ಬಟ್ ಆ ವಿಡಿಯೋದಲ್ಲಿರುವ ತುಳು ಸಂಭಾಷಣೆಯನ್ನು ನೋಡಿದ್ರೆ ಮಗು ಜೊತೆಗೆ ಸಾಯೋಣ, ನಾನು ನೀನು ಹೋಗಿ ಸಾಯೋಣ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಸೊ ಅದನ್ನ ನಾವು ಊಹಿಸಕ್ಕಾಗಲ್ಲ, ಅವ್ನ್ ಮಗು ಜೊತೆಗೆ ಮಾಡ್ತಿದ್ನೇನೋ ಅಂತ. ಬಟ್ ಸೂಸೈಡ್ ಮಾಡ್ಲಿಕ್ಕೆ ಪ್ರಿಪೇರ್ ಅಂತೂ ಆಗ್ತಾ ಇತ್ತು. ನೀವು ಫೋಟೋಗಳಲ್ಲಿ ಈಗಾಗ್ಲೇ ನೋಡಿರ್ಬೋದು, ಆ ಬಿಳಿಯಾದ ಒಂದು ಬಟ್ಟೆಯನ್ನ ಮರದ ಇದಕ್ಕೆ ನೇತಾಕೊಂಡು ತಯಾರಾಗ್ತಾರೆ.
ಅವರಿಬ್ಬರಿಗೆ ಈಗ ನಮ್ಮ ಇದಾಗಿ ಕೌನ್ಸಿಲಿಂಗ್ ಮಾಡಿ ಅವರು ಬೇರೆ ಉಳ್ಕೊಂಡಿದ್ದಾರೆ. ಅದು ಮಗು ಎಲ್ಲಿದೆ? ಮತ್ತು ಒಂದ್ ವೇಳೆ ಇವ್ರು ಮತ್ತೆ ಅದನ್ನೇ ಟ್ರೈ ಮಾಡುವಂತ ಸಿಚುವೇಶನ್ ಬರ್ಬೋದು, ಇಲ್ಲ ಅವ್ರ ಮೇಲೆ ವಾಚ್?
ಹೌದು, ಈಗ ಸದ್ಯಕ್ಕೆ ಮಗು ತಂದೆ ಬಳಿನೇ ಇದೆ. ಅವ್ರದ್ದು ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದೆ ಅವರ ಒಂದು ದಾಂಪತ್ಯದಲ್ಲಿ. ಹಾಗಾಗಿ ಸದ್ಯಕ್ಕೆ ಮಗು ತಂದೆ ಬಳಿನೇ ಇದೆ. ನಾವು ಆದಷ್ಟು ಪ್ರಯತ್ನ ಮಾಡ್ತಾ ಇದೀವಿ ಏನಾದ್ರೂ ರಿಸಾಲ್ವ್ ಮಾಡಿ ತಾಯಿ ಜೊತೆಗೆ ಒಟ್ಟಿಗೆ ಇರುವಂತ ಇದ್ರಲ್ಲಿ. ಬಟ್ ತಾಯಿ ಬಿಲ್ಕುಲ್ ಒಪ್ತಾ ಇಲ್ಲ.
ಎಷ್ಟು ವರ್ಷದಿಂದ ತಂದೆ ತಾಯಿ ಈ ರೀತಿ separate?
C, ಅವರಿಬ್ರದ್ ಮದ್ವೆ ಆಗಿ 7 ವರ್ಷ ಆಗಿದೆ, ಮಗುಗೆ 4 ವರ್ಷ ಆಗಿದೆ. ಬಟ್ ಅವ್ರು ಹೇಳೋ ಪ್ರಕಾರ ಒಂದು 2-3 ವರ್ಷದಿಂದ ಸ್ವಲ್ಪ ಜಾಸ್ತಿ ಅವ್ರ ಮಧ್ಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಜಾಸ್ತಿ ಇರೋದು.
ಒಟ್ಟಿಗೆ ಇರೋದಿಲ್ಲ?
ಈಗ ಕೆಲವು ಟೈಮ್ ಇಂದ ಒಟ್ಟಿಗೆ ಇಲ್ಲ ಆಕೆ. ಅಂದ್ರೆ ಆಗಾಗ ಬರೋದು, ಜಗಳ ಆಗೋದು, ಮತ್ತೆ ಆಕೆ ತವ್ರ ಮನೆಗೆ ಹೋಗೋದು, ಅದೆಲ್ಲ ಆಗ್ತಾ ಇದೆ. ಬಟ್ ಈ ಘಟನೆ ನಡೆದ ಸಂದರ್ಭದಲ್ಲಿ ಆಕೆ ಜೊತೆಗಿರ್ಲಿಲ್ಲ, ಬದಲಾಗಿ ತವ್ರ ಮನೆಯಲ್ಲಿ ಇರ್ತಾನೆ ತಾಯಿ.
ಮಗಳ ಜೊತೆ ಅವ್ರು ಅಟೆಂಪ್ಟ್ ಮಾಡಿರೋದ್ರಿಂದ, ಈಗ ಜೊತೆಗಿರೋದ್ರಿಂದ ಮತ್ತೆ ಸಮಸ್ಯೆ ಆಗುದು.
ಹೌದೌದು, ಬಟ್ ಅದೇ ಈಗ ಸದ್ಯಕ್ಕೆ ನಮ್ಮ ಪೊಲೀಸ್ ವಾಚ್ ಮಾಡ್ತಾ ಇದ್ದಾರೆ. ಏನು ಬೇರೆ ಕ್ರಮ ಬೇಕು, ಚೈಲ್ಡ್ ವೆಲ್ಫೇರ್ ಕಮಿಟಿ ಅವರದ ಒಂದು ಇಂಟರ್ವೆನ್ಷನ್ ಮೂಲಕ ಏನ್ ಮಾಡ್ಬೋದು, ಆ ಮಗುಗೆ ತೊಂದರೆ ಆಗದೆ ಇರುವಂತ ಏನ್ ಮಾಡ್ಬೋದು, ಅದನ್ನ ಮಾಡೋ ಪ್ರಯತ್ನಗಳು ಆಗ್ತಾ ಇದೆ.
ಸರಿ, ಅವ್ರ ಏನು ಗಲಾಟೆ ಗಂಡ?
ಅದೇ ರೆಗ್ಯುಲರ್ ಏನು ಗಂಡ ಹೆಂಡತಿ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಆಕೆ ಬೇಸಿಕಲಿ ಹೇಳೋದು, ಈತನ್ ಜೊತೆಗೆ ನನಗೆ ಬದುಕ್ಲಿಕ್ಕೆ ಆಗೋದಿಲ್ಲ, ಯಾವಾಗ್ಲೂ ಗಲಾಟೆ ಮಾಡ್ತಾ ಇರ್ತಾನೆ, ಸುಮ್ನೆ ನನ್ ಬಗ್ಗೆ ಸಂಶಯ ಪಡೋದು, ಗಲಾಟೆ ಮಾಡೋದು, ಈ ರೀತಿಯಾಗಿ ಮಾಡ್ತಾ ಇರ್ತಾನೆ ಅಂತ ಕಂಪ್ಲೇಂಟ್ ಇದೆ. ಬಟ್ ಗಂಡ ನಾನು ಹೊಂದ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರ ದಾಂಪತ್ಯ ಜೀವನದ
7 ವರ್ಷದ್ದು ಲವ್ ಮ್ಯಾರೇಜ್?
7 ವರ್ಷ ಆಗಿದೆ, ಮದ್ವೆ ಆಗಿ 7 ವರ್ಷ ಆಗಿದೆ.
ಅವನ ಹಿನ್ನೆಲೆ ಏನು ಸರ್ ರಾಜೇಶ್?
ರಾಜೇಶ್ ನಾರ್ಮಲ್ ಆಗಿ ಅಲ್ಲಿ ದಿನಗೂ ಕೆಲ್ಸ, ಕೂಲಿ ಕೆಲ್ಸ ಮಾಡ್ಕೊಂತಾರೆ ಒಬ್ಬ ವ್ಯಕ್ತಿ.
ಸರ್, ಅದು ತುಂಬಾ ಚಾಲೆಂಜಸ್ ಇರಲಿಲ್ಲ ಅಂದ್ರೆ ವಿಡಿಯೋ ಬಂದಾಗ ಯಾವ ಬೀಚ್ ಅಂತ?
ಹೌದು, ಏನಾಯ್ತು, ವಿಡಿಯೋ ಬಂದಾಗ ಎಲ್ರು ಅದನ್ನ ಪಣಂಬೂರ್ ಬೀಚ್ ಅಂತ ಹೇಳಿ ಸ್ವಲ್ಪ ವೈರಲ್ ಆಗುತ್ತೆ. ಅಲ್ಲಿ ಹೋಗಿ ನೋಡಿದಾಗ, ಬಟ್ ಪಣಂಬೂರ್ ಬೀಚ್ ಅಲ್ಲಿ ಬೇರೆ ಬೇರೆ ಸ್ಟಾಲ್ಸ್ ಅದೆಲ್ಲ ಇದೆ, ಬಟ್ ಅದ್ರಲ್ಲಿ ಕಾಣಿಸ್ತಾ ಇರಲ್ಲ. ಒಂದ್ ಸ್ವಲ್ಪ ಹೊತ್ತು ಹಿಂದೆ ಕೂಡ ಆನ್ ಮಾಡಿದಾಗ ಹಿಂದೆ ಏನು ಕಾಣಿಸ್ತಾ ಇರಲ್ಲ. ಬಟ್ ಅದಲ್ಲ ಅಂತ ಗೊತ್ತಾದಾಗ ತಕ್ಷಣ ತಣ್ಣೀರ್ ಬಾವಿಗೆ ಹೋಗ್ತಾರೆ. ಅಲ್ಲಿ ಹೋದಾಗ ಆ ಲೈಟ್ ಪ್ಯಾಟರ್ನ್ಸ್ ಎಲ್ಲ ನೋಡಿ ಅದು ತಣ್ಣೀರ್ ಬಾವಿ ಅಂತ ಕನ್ಫರ್ಮ್ ಆಗುತ್ತೆ. ಹಾಗೆ ಮತ್ತೆ ನೆಕ್ಸ್ಟ್ ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅವ್ರ ಸಹಾಯದಿಂದ ಅವ್ನ ಫೋನ್ ನಂಬರ್ಸ್, ಜಸ್ಟ್ ಅವನ ಹೆಸರು ತಿಳಿಯುತ್ತೆ, ಆಮೇಲೆ ಎಲ್ಲಿ ಅವನು ಏನು ಅಂತ ತಿಳ್ಕೊಂಡು ಫೋನ್ ನಂಬರ್ಸ್ ಇದ್ ಮಾಡಿ, ಅವ್ನ್ ಎರಡು ನಂಬರ್ ಇರುತ್ತೆ, ಒಂದ್ ನಂಬರ್ ಸ್ವಿಚ್ ಆಫ್ ಇರುತ್ತೆ, ಇನ್ನೊಂದು ಆನ್ ಇರುತ್ತೆ, ಮತ್ತೆ ಅದನ್ನ ಕೂಡ ಸ್ವಿಚ್ ಆಫ್ ಮಾಡ್ತಾನೆ ಮಧ್ಯದಲ್ಲಿ. ಸೊ ಈ ರೀತಿಯಾಗಿ ಮಾಡಿ ಮತ್ತೆ ಅವರ ಅಕ್ಕ ಮಾಲತಿ ಅವರು ಕೂಡ ತುಂಬಾ ಕೋಆಪರೇಟ್ ಮಾಡ್ತಾರೆ. ಅವರು ಕೂಡ ನಮಗೆ ಬೇಕಾದ ಮಾಹಿತಿಯನ್ನು ಹಂಚ್ಕೋತಾರೆ. ಇದನ್ನು
ವಿಡಿಯೋ ನಿಮ್ಗೆ ಸಿಕ್ಕಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದ ಅಥವಾ ಅವರ ಸಂಬಂಧಿಕರು ಕಳಿಸಿದ?
ಇಲ್ಲ, ನಮಗೆ ಸಿಕ್ಕಿರೋದು ಕೂಡ ಯಾವ್ದೋ ಗ್ರೂಪ್ ಅಲ್ಲಿ ಶೇರ್ ಆಗಿರೋದನ್ನ ನಮಗೆ ಕಳ್ಸ್ಕೊಡ್ತಾರೆ, ಲೋಕಲ್ಸ್ ಕಳ್ಸ್ಕೊಡ್ತಾರೆ, ಸಂಬಂಧಿಕರು ಕಳ್ಸಿರುವಂತದ್ದಲ್ಲ.
ಹಾಗಾದ್ರೆ ಗ್ರೂಪಿಗೆ ಅಪ್ಲೋಡ್ ಮಾಡಿದ್ರು?
ಗ್ರೂಪಿಗೆ ಆತ ಅಪ್ಲೋಡ್ ಮಾಡಿಲ್ಲ. ಆತ ತನ್ನ ಅಕ್ಕ ಮಾಲ್ತಿ ಅಂತ ಏನಿದ್ದಾರೆ ಅವ್ರಿಗೆ ಕಳಿಸ್ಕೊಡ್ತಾರೆ. ಅಕ್ಕ ಗಾಬರಿಗೊಂಡು ಬೇರೆಯವ್ರಿಗೆ ಕಳಿಸ್ತಾರೆ. ಅದು ಜನ ಒಂದಿಂದ ಒಂದು ಗ್ರೂಪ್ ಗಳಿಗೆ ಹೋಗಿ ಹಾಗೆ ಸ್ಪ್ರೆಡ್ ಆಗ್ತಾ ಹೋಗೋದು. ಅದು ಕೂಡ ಸುಮಾರು ನೋಡಿದ್ರೆ ರಾತ್ರಿ ಹೊತ್ತಾಗಿರುತ್ತೆ. ಹಾರ್ಡ್ಲಿ 1 ಗಂಟೆ ಒಳಗಡೆನೆ ತುಂಬಾ ವೈರಲ್ ಆಗಿದೆ. ಅದಾದ್ಮೇಲೆ ನಾವು ವಿತ್ ಇನ್ 1 ಅವರ್ ಮತ್ತೆ ರೆಸ್ಪಾಂಡ್ ಮಾಡಿ ಇದನ್ನ ತಪ್ಪಿಸಿರ್ತೀವಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು. Thank you, thank you.